ನಿನ್ನ ಜೊತೆ ನನ್ನ ಕತೆ ಬೇರೊಂದು ರೂಪ ತಾಳುತ್ತಿದೆ. ನನ್ನ ಜೊತೆ ನಿನ್ನ ಕತೆ ಹಾಯಾದ ಹಾದಿ ನೋಡುತ್ತಿದೆ. ಯಾವ ಹೂವೋ ಯಾರ ಮುಡಿವೋ ಎಂದು ಗೀಚಿಯಾಗಿದೆ. ಬ್ರಹ್ಮ ಬರೆದ ಲೆಕ್ಕಾಚಾರ ನಾವು ಒಪ್ಪಬೇಕಿದೆ. ನನ್ನ ದಾರಿ ನಿನ್ನ ಸೇರಿ ತುಂಬಾನೇ ಹೊಸದಾಗಿದೆ. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ನಾನ್ ನಿನಗ್ ತಾಳಿ ಕಟ್ಟಿದ್ದೀನಿ, ಕುಂಕುಮಾನು ಇಟ್ಟಿದ್ದೀನಿ. ನಾನ್ ನಿನ್ ಗಂಡನ, ನನ್ ಜೊತೆ ಬಂದ್ ಸಂಸಾರ ಮಾಡ್ತೀಯಾ? ಹೋಗಮ್ಮ.
ನೀನು ಯಾರೋ ನಾನು ಯಾರೋ, ನಿನ್ನೆಯ ತನಕ ಇರಲಿಲ್ಲ ಪುಳಕ. ಯಾವ ಜಲುಮ ಬಂಧವೇನು ನಿನ್ನಲ್ಲಿ ಇತ್ತ ನನ್ನ ಈ ಋಣವು. ಪ್ರೇಮ ಲೋಕ ಬಯಸಿ ಬಂದು ಬಂಧು ಬಳಗ ಕಂಡೆನು. ಇನ್ನು ಮುಂದೆ ಸ್ವರ್ಗ ಇಲ್ಲೇ ನಾ ಎಲ್ಲಿಗೂ ಹೋಗೆನು. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.